ಕರ್ನಾಟಕದ ಕಮ್ಮಾರರ ಬೆಂಕಿಯ ಬದುಕು, ನೆಮ್ಮದಿಯ ಹುಡುಕು, ಸರ್ಕಾರದ ಸೌಲಭ್ಯ ಇವರಿಗೆ ಅಲಭ್ಯ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಜೀವನ ತಾಂತ್ರಿಕತೆ ಮುಂದುವರಿದಂತೆ ಹೊಸತನ ಹುಡುಕುವ ಜನರು ಪ್ರಾದೇಶಿಕ ವಸ್ತುಗಳು, ಸ್ಥಳೀಯ ಮತ್ತು ಗುಡಿ ಕೈಗಾರಿಕೆಗಳನ್ನು ನಿರ್ಲಕ್ಷಿಸಿದ್ದು, ಇದರ ನೇರ ಪರಿಣಾಮ ಕುಲಕಸಬನ್ನೇ ನಂಬಿ ಜೀವನ ಮಾಡುವ ಜನರಿಗೆ ತಟ್ಟುತ್ತದೆ. ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ರತ್ನಸಂದ್ರ ಗ್ರಾಮದ ವಾಸಿಗಳಾದ ಕಮ್ಮಾರ ವೃತ್ತಿಯನ್ನೇ ನಂಬಿ ತಲತಲಾಂತರಗಳಿಂದ ನಡೆಸಿಕೊಂಡು ಬರುತ್ತಿರುವ ವಂಶಪಾರಂಪರ್ಯ ಕಾಯಕವನ್ನು ನಂಬಿ ಬದುಕುತ್ತಿರುವ ಇವರು ತಾವು ಸಿದ್ಧಪಡಿಸಿದ ವಸ್ತುಗಳಿಗೆ ಸರಿಯಾದ ಮಾರುಕಟ್ಟೆ ಹಾಗೂ ಬೆಲೆ ಸಿಗದ ಕಾರಣ ಜೀವನವು ದುಸ್ತರವಾಗಿದೆ ಎಂದು ತಮ್ಮ ಅಳಲನ್ನ ನಮ್ಮ ವಾಹಿನಿಯ ಮುಂದೆ ತೋಡಿಕೊಂಡರು. ಕಮ್ಮಾರರ ಬದುಕು ಕಡು ಕಷ್ಟದಲ್ಲಿ ನಲುಗುತ್ತಿದ್ದು, ಮಕ್ಕಳ ವಿದ್ಯಾಭ್ಯಾಸ ಮತ್ತು ಜೀವನ ನಿರ್ವಹಣೆ ಬಲು ದುರಂತಮಯವಾಗಿದೆ. ಆದ ಕಾರಣ ಸ್ಥಳೀಯ ಸಂಸ್ಥೆಗಳಾದ ಗ್ರಾಮ ಪಂಚಾಯಿತಿ ಮತ್ತು ಸರ್ಕಾರಗಳು ಇತ್ತ ಗಮನ ಹರಿಸಿ ಇವರ ನೋವಿಗೆ ಸ್ಪಂದಿಸುವ ಅವಶ್ಯಕತೆ ಇದೆ. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ರತ್ನಸಂದ್ರ ಗ್ರಾಮಸ್ಥರು, ರತ್ನಸಂದ್ರ ಹೋಬಳಿ. ಈ ಕಮ್ಮಾರ ವಂಶಸ್ಥರು ಸುಮಾರು 50 ವರ್ಷದಿಂದ ನಮ್ಮೂರಾಗ ಕೆಲಸ ಮಾಡ್ತಾರೆ. ಬಟ್ ಆದರೆ ಏನೂ ಇಲ್ಲ, ಮನೆ ಕಡೆ ಬಡತನ ಎಲ್ಲ ತುಂಬ ಕಷ್ಟ ಕಾಲದಾಗಿದ್ದಾರೆ. ಒಳ್ಳೆ ಮನುಷ್ಯರು, ಬಟ್ ಆದರೆ ಏನೇನೂ ಇಲ್ಲ. ಅದಕ್ಕೆ ಅವ್ರಿಗೊಂದು ದಾನ ಧರ್ಮ ಅನ್ನೋದು ಏನಾದರೂ ಒಂದು ಮಾಡಿಕೊಡಿ. ಈಗ ಸರ್ಕಾರ ಅನ್ನೋದು ಇವಾಗ ಎಲ್ಲರೂ ಕೈ ಬಿಟ್ಟಿದ್ದಾರೆ, ಅದಕ್ಕೇನಾದರೂ ಒಂದು ಮಾಡಿಕೊಡಿ. ಪ್ರತಿಯೊಂದು ಕುಡ್ಡು, ಚಲಿಗೆ, ಗುದ್ಲಿ ಎಲ್ಲರೂ ಮಾಡಿಕೊಡ್ತಾರೆ.
ದೇವಸ್ಥಾನಗಳಿಗೆ?
ದೇವಸ್ಥಾನಗಳಿಗೂ ಕುಡ್ಲು, ಗಚ್ಚು ಎಲ್ಲನೂ ಮಾಡಿಕೊಡ್ತಾರೆ. ಬಟ್ ಆದರೆ ಇವಾಗ ಕೆಲವು ಐಟಮ್ ಮಾಡಿಕೊಡ್ತಾರೆ, ಕೆಲವು ಐಟಮ್ ಮಾಡಿಕೊಡಲ್ಲ. ಮೊದಲು ಸರ್ಕಾರ ಕೆಲವು ಐಟಮು, ಎಲ್ಲ ಐಟಮು ಮೊದಲು ಇತ್ತು. ಇವಾಗ ಯಾವುದು ಹೇಳ್ತಾರೋ ಆ ಥರ ಐಟಮ್ ಮಾಡಿಕೊಡ್ತಾರೆ ಅಷ್ಟೇ ಇವಾಗ.
ಇಲ್ಲಿ ನಮಗೆ ಕಷ್ಟ ಇದೆ. ಕಮ್ಮಾರ ಕೆಲಸ ಮಾಡ್ಬೇಕಾದ್ರೆ ಒಂದು ಮಚ್ಚು ಮಾಡ್ಬೇಕಾದ್ರೆ 3 ಜನ 4 ಜನ ಬೇಕು. ಇದರಿಂದ 300 ರೂಪಾಯಿ 400 ರೂಪಾಯಿ ಕೊಡುವಾಗ ಸುಸ್ತು ಜನ. ಅದು ನಮಗೆ ಜೀವನ ಮಾಡೋಕ್ಕಾಗಲ್ಲ, ಕಷ್ಟ ಆಗ್ತಾಯಿದೆ. ಅದರಿಂದ ನಮ್ಮ ತಾತ ಮುತ್ತಾತಿಂದಲೂ ಇದೇ ನಡ್ಕೊಂಬರ್ತಿರೋದು. ನಮಗೆ ಗೌರ್ಮೆಂಟು ಸೌಲಭ್ಯ ಏನೂ ಇಲ್ಲ. ಇದರಿಂದ ನಮಗೆ ಒಂದೀಟು ತೊಂದರೆ ಆಗ್ತಾಯಿದೆ. ಎಲ್ಲ ಮೆಷಿನ್ಗಳು ಹಾಕಿಸ್ಕೊಂಡು ಈ ಸರಿ ನಮ್ಮಂಥವ್ರಿಗೆ ಏನೂ ಇಲ್ದಾಗೆ ಒಂದೀಟು ಕಷ್ಟ ಆಗ್ತಾಯಿದೆ. ಅದು ಮಕ್ಕಳು ಮರಿ ಓದಿಸ್ಬೇಕಾದ್ರೂ ಕಷ್ಟ ಇದೆ. ಇದರಿಂದ ಏನಾದ್ರು ಪರಿಹಾರ ಕೊಟ್ಟರೆ ಒಳ್ಳೆಯದು. ವ್ಯವಸಾಯದ ಐಟಮು ಕುಜ್ಜಿಗೆ, ಕುಡ್ಲು, ಮಚ್ಚು, ರೋಟ್ ಕುಡ್ಲು, ಈ ತುರಮಣಿ, ಇಂಥ ವ್ಯವಸಾಯದ ಐಟಮ್ ಎಲ್ಲ ಮಾಡ್ತೀವಿ. ಸಂತೆಗೆ ಹೋದರೆ ಸಂತೆಗೂ ವ್ಯವಹಾರ ಕಮ್ಮಿನೇ ಆಗ್ತಾಯಿಲ್ಲ, ಇಲ್ಲೂ ನಡೀತಾ ಇಲ್ಲ.
ಗುದ್ಲಿ ಚಲಿಕೆ ಎಲ್ಲ ಪ್ರತಿಯೊಂದು ಮಾಡ್ತೀವಿ. ವ್ಯವಸಾಯದ ಐಟಮ್ ಏನು ಬೇಕೋ ಎಲ್ಲ ಮಾಡ್ತೀವಿ.
ನಾವು ವೃತ್ತಸಂಘದಿಂದ ಮಾತಾಡ್ತಾ ಇರೋದು ಕಮ್ಮಾರ ರಂಗಣ್ಣ. ಆಮೇಲೆ ಮಕ್ಕಳು ಓದೋದು ಕಷ್ಟ. ನಾವು ಇದೇ ಕಸುಬು ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಈಗ ಮಾಡ್ತಾ ಇರೋದು 60-70 ವರ್ಷದಿಂದ ಮಾಡ್ತಾ ಇದ್ದೀವಿ.
ನಿಮ್ಮ ತಾತ ಮುತ್ತಾತರ ಕಾಲದಿಂದ ಇದೇ ಕೆಲಸ ಮಾಡ್ಕೊಂಡಿದ್ದೀರಾ?
ಮಾಡಿದ್ದೀವಿ. ತಾತ ಮುತ್ತಾತ ಕಿರುಕು ಇದೆ.
ಈ ಕೆಲಸಕ್ಕೆ ಬಿಟ್ಟರೆ ನೀವು ಬೇರೆ ಯಾವುದು ಇದಿಲ್ಲ?
ಇಲ್ಲ, ಬೇರೆ ಯಾವುದೂ ಇಲ್ಲ.
ಇದೇ ಇದರಿಂದ ಜೀವನ ನಡೆಸ್ತಾ ಇದರಿಂದ ಮಕ್ಕಳು ಮರಿ ಸಾಕೋದು?
ನಡೆಸ್ತಾ ಇದ್ದೀವಿ. ಮಕ್ಕಳು ಮರಿ ಸಾಕೋದಿದೆ. ನಮ್ಮ ಮುತ್ತಾತ ನಮ್ಮ ತಾತರ ಕಿರ್ಕೊಂಡು ಮಾಡ್ತಾ ಇದ್ದೀವಿ. ಬಡವರಾಗಿ ಮಾಡ್ತಾ ಇದ್ದೀವಿ. ಇದರಿಂದ ಜೀವನ ಆಗ್ಬೇಕು ಮಕ್ಕಳಿಗೂ ಮರಿಗೂ ಎಲ್ಲಕ್ಕೂ. ನಮಗೆ ಇದೇ ಜೀವನ, ಬೇರೆ ಏನೂ ಇಲ್ಲ, ಯಾವುದೂ ಇಲ್ಲ. ಜಮೀನು ಕಾಣಿ ಯಾತಕ್ಕೂ ಇಲ್ಲ.
ಇದೇ ಕಸಬು.
ಇದೇ ಕಸುಬು ಮಾಡ್ತಾ ಇದ್ದೀವಿ. ಮುತ್ತಾತನಿಂದಲೂ ಮಾಡ್ತಾ ಇದ್ದೀವಿ.
ಪುರಾತನ ಕಾಲದಿಂದ ಇದು ಇದೇ ನಿಮ್ಮ ಜೀವನದ ಕಸಬು?
ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇದು ಜೀವನದ ಕಸುಬು ಇದೆ.
ಇದರಿಂದ ನಿಮ್ಗೆ ಜೀವನಕ್ಕೆ ಏನೋ ನಡೆಯೋ ಅಷ್ಟು ಬರ್ತಾ ಸಿಗ್ತೈತ್ರ?
ಅದೇಂದ ಬಂದಿತ್ತು ಮಳೆಗಾಲದಾಗ ಒಂದಿಷ್ಟು ನಡೀತೈತೆ ಅಷ್ಟೇ, ಅಂತದಿಲ್ಲ.
ಇದರಿಂದ ಏನು ನಿಮಗೆ ಉಪಯೋಗ ಆಗ್ತಾ ಇಲ್ಲ, ಮಕ್ಕಳು ಮರಿ ಓದ್ಸೋಕೆ ಕಷ್ಟ ಆಗ್ತಾ ಇದೆ.
ಭಾಳ ಕಷ್ಟ ಬರ್ತೈತೆ.
ಈಗ ಮುಂದಿನ ಇದನ್ನ ಏನು ಮಾಡ್ಬೇಕು ಅಂತ ಹೇಳಿದ್ರಿ? ಇದರಿಂದ ಸರ್ಕಾರದಿಂದ ಏನಾದರೂ
ಸರ್ಕಾರದಿಂದ ಏನು ಕೊಡ್ತಾರೆ?
ಸರ್ಕಾರದಿಂದ ಏನಾರು ಬಯಸ್ತೀರಾ?
ಬಯಸ್ತೇವೆ.
ಯಾರನ್ನೇ ಸರ್ ಇದ್ರ ಮುಂದೆ ಏನಾರ ನಿಮ್ಗೆ ಏನಾರು ಸಹಾಯ ಮಾಡೋರ?
ಯಾರು ಮಾಡಿಲ್ಲ ಸ್ವಾಮಿ, ಯಾರು ಮಾಡಿಲ್ಲ.
ಇದರಿಂದ ಈಗ ನೀವು ಇದರಿಂದೇ ಜೀವನ ನಡ್ಸ್ಕೊಂಡು ಇದು ಮಾಡ್ತಾ ಇದ್ದೀರಾ?
ಇದರಿಂದಲೇ ಜೀವನ ಮಾಡ್ತಾ ಇದ್ದೀವಿ.
ನಾವು ಹುಟ್ಟಿದಾಗಲಿಂದ ನಾವು ನಮ್ಮ ತಂದೆ ಜೊತೆ ನಾವು ಕೆಲಸ ಮಾಡ್ಕೊಂಡ್ಬಂದಿದ್ವಿ. ಇದೇ ಕೆಲಸನೇ. ನಮಗೆ ಇದು ಹೈಯರ್ ಎಜುಕೇಷನ್ ಮಾಡೋಕ್ಕೆ ಸೌಲಭ್ಯಗಳು ಈ ಕೆಲಸ ಮಾಡೋದ್ರಿಂದ ಏನೂ ದೊರಕ್ತಾ ಇಲ್ಲ. ಈ ನಮ್ಮ ಅಪ್ಪಾರಿಂದ ಹಳೆ ಕಾಲದಿಂದನೂ ಇದೇ ಕೆಲಸ ಮಾಡ್ಕೊಂಡ್ಬಂದ್ವಿ. ಮುಂಚೆಯಿಂದ ಗಾಡಿ ಹೆಚ್ಚು ಗಾಡಿ ಎಳಿ ಈ ಥರ ಎಲ್ಲ ಇದ್ವು. ಈಗೆಲ್ಲ ಪ್ರತಿಯೊಂದು ಕಡಿತ JCB ಟ್ಯಾಕ್ಟ್ರಿಗಳೆಲ್ಲ ಬಂದಾಗಲಿಂದ ಕೆಲಸ ಒಂದು ಕ್ರಮೇಣವಾಗಿ ಕಮ್ಮಿ ಆಗ್ತಾ ಬಂತು. ಈಗಲೂ ಇವತ್ತು ಕೆಲಸ ಮಾಡಬೇಕು ಅಂತ, ಈ ಕೆಲಸ ಮಾಡೋಕು ಜೀವನ ಮಾಡಬೇಕು. ನಮಗೆ ಗೌರ್ಮೆಂಟ್ ಸಹಾಯ ಯಾವುದೂ ಆಗ್ತಾ ಇಲ್ಲ. ಯಾವ್ದಾನ ಗೌರ್ಮೆಂಟ್ ಸಹಾಯ ಇದ್ದರೆ ನಮಗೂ ಅನುಕೂಲ ಆಗುತ್ತೆ. ನಾವು ಯುವಕರು ಎಲ್ಲೂ ಕೆಲ್ಸಕ್ಕೆ ಹೋಗಕ್ಕೆ ದುಡಿಯೋಕೆ ಹೋಗೋಕ್ಕಾಗ್ತಾ ಇಲ್ಲ. ಈ ಕಡೆ ವಯಸ್ಸಾದವ್ರನ್ನೂ ಬಿಟ್ಟು ಹೋಗೋಕ್ಕಾಗ್ತಾ ಇಲ್ಲ. ಮನೆ ಬಿಟ್ಟು ಹೋಗೋಣ ಅಂತಂದರೆ ಈ ಕೆಲಸ ಬಿಡ್ತಾ ಇಲ್ಲ ನಮ್ಮನ್ನು. ಈಗ ನೀವು ಅಪ್ಪ ಹೋಗ್ತಾರೆ, ನೀವೇ ಮಾಡಬೇಕು ಈ ಕೆಲಸ ಅಂತ ಹಳ್ಳಿ ಜನಗಳೆಲ್ಲ ಹೇಳ್ತಾರೆ ನಮಗೆ. ಅದರಿಂದ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ. ಗೌರ್ಮೆಂಟ್ ಏನೋ ನಮ್ಗೆ ಸಹಾಯ ಮಾಡಿದರೆ ನಮ್ಮ ಜೀವನಕ್ಕೆ ದಾರಿ ಆಗ್ತೈತೆ. ಶೆಡ್ಡೆಲ್ಲ ಕಿತ್ತು ಹೋಗ್ತಾ ಇರ್ತವೆ, ಗರಿ ಹಾಕೋಕ್ಕಾಗ್ತಾ ಇಲ್ಲ ನಮಗೆ. ಗೌರ್ಮೆಂಟಿಂದ ಯಾವ್ದಾದ್ರು ಸಹಾಯ ಆದರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಮಕ್ಕಳಿಗೆ ಓದ್ಸೋಕ್ಕೂ ತುಂಬ ಕಷ್ಟ ಆಗ್ತೈತೆ ಜೀವನ.
ಮನೆ
ಗೌರ್ಮೆಂಟ್ ಏನೋ ಸಹಾಯ ಮಾಡಿದರೆ ಇಡೀ ನಮ್ಮ ಕುಲ ಬಾಂಧವರು ನಮ್ಮ ಕಮ್ಮಾರು ಎಲ್ಲೆಲ್ಲ ಇದ್ದಾರೋ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ ಈ ಶೆಡ್ಡಿಂದನ. ಯಾವ್ದಾನ ಆಗಲಿ ಮನೆ ಆಗಲಿ ಒಂದು ಸಹಾಯ ಗೌರ್ಮೆಂಟಿಂದ ಯಾವ್ದಾನ ಆಗಲಿ ಸ್ವಲ್ಪ ಮಟ್ಟಿಗಾದರೂ ಸಹಾಯ ಮಾಡಬೇಕು.
ಕಮ್ಮಾರ ಕಡೆಗೆ
ಸರ್ಕಾರಕ್ಕೆ ಗಮನ ಕೊಡಬೇಕು.
ನಾವು ಮಾಡೋಂಥ
ಅಂದರೆ ನಾವು ಮಾಡೋಂಥ ಕಸುಬುಗಳಿಗೆ ಗೌರ್ಮೆಂಟು ಸಹಾಯ ಮಾಡಬೇಕು. ಮಾರ್ಕೆಟಿಂಗ್ ಮಾಡೋಕ್ಕೂ ಅನುಕೂಲ ಮಾಡಿಕೊಡ್ಬೇಕು ಗೌರ್ಮೆಂಟು. ಪ್ರತಿಯೊಂದು ನಮಗೆ ಸಿಟಿಗಳಲ್ಲೂ ಮತ್ತು ತಾಲೂಕುಗಳ ವೈಸಲ್ಲಿ ಒಂದು ಅಂಗಡಿ ಮಳಿಗಳು ಮಾಡಿಕೊಡ್ಬೇಕು ಗೌರ್ಮೆಂಟ್. ಇದರಿಂದ ಅದರಿಂದ ತುಂಬ ಹೆಲ್ಪ್ ಆಗುತ್ತೆ.
ಸ್ಥಿತಿ ಬಂದು ಇಲ್ಲಿ ನೋಡಿ ನಮಗೆ ಏನಾಯಿತು ಅಂತಂದರೆ ಭಾಳ ಶೋಚನೀಯ ಸ್ಥಿತಿಯಲ್ಲಿದೆ. ಇಂಥ ಈ ಕಾಲ ಬಂದ್ರೂ ಈ ಕಮ್ಮಾರಿಕೆ ಮಾಡ್ಕೊಂಡು ಈ ಕುಲ ಕಸುಬುಗಳು ಮಾಡ್ಕೊಂಬರ್ತಾ ಇರೋ ಪೈಕಿ ಅತ್ಯಂತ ಇನ್ನೂ ಕ್ಷೀಣವಾಗಿರುವಂಥ ಪರಿಸ್ಥಿತಿ ಅಂದರೆ ಕಮ್ಮಾರರ ಸ್ಥಿತಿ ಅಂತಂದು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇಡೀ ಕಮ್ಮಾರರ ಒಂದು ಇದು ಏನೈತೆ, ಇದು ಇನ್ನೂ ಪ್ರಗತಿ ಆಗಿಲ್ಲ. ಅದರಿಂದ ಈ ಕಮ್ಮಾರಿಕೆ ಇದನ್ನು ಮಾಡ್ಕೊತ ಇರೋ ಇವ್ರಿಗೆಲ್ಲನ ಸರ್ಕಾರ ಇತ್ತ ಕಡೆಗಾದರೂ ಗಮನ ಹರಿಸಿ ಇವರಿಗೆ ಒಂದು ಧನ ಸಹಾಯದಾಗಲಿ, ಇನ್ನೊಂದು ಮತ್ತೊಂದು ಯಾವುದಾದ್ರೂ ಈಗ ಸಿಗಬೇಕಾದಂಥ ಸೌಲಭ್ಯಗಳು ಸಿಗಬೇಕು ಅಂತಂದೇಳಿ ಹೇಳ್ಕೊಳ್ತಾನೆ. ಈ ಕಮ್ಮಾರಿಕೆ ಇದ್ರಕ್ಕೆ ಮಾಡ್ತಾ ಇರೋಂಥ ಎಲ್ಲ ಈ ವರ್ಗದವ್ರಿಗೂ ಇನ್ನು ವಿದ್ಯಾಭ್ಯಾಸಕ್ಕಾಗಲಿ, ಗೃಹ ಇದಕ್ಕಾಗಲಿ, ಅವರ ಜೀವನ ಶೈಲಿಗಾಗಲಿ ಇನ್ನೂ ಮುಂದುವರಿತಾ ಇಲ್ಲ. ಅದಕ್ಕೋಸ್ಕರ ಇದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳಾಗಲಿ, ಸರ್ಕಾರದ ಅಂಥ ಸೌಲಭ್ಯಗಳಾಗಲಿ ಇವರಿಗೆ ನೇರವಾಗಿ ಸಿಗಬೇಕು ಅಂತ ಇದನ್ನು ಮಾಡ್ಕೊಳ್ಳೋಕ್ಕೋಸ್ಕರನ ಇವರಿಗೆ ಸಿಗಬೇಕಂತ ಸೌಲಭ್ಯಗಳನ್ನು ಸ್ಥಳೀಯ ಸಂಸ್ಥೆಗಳು ಇವರಿಗೆ ಖುದ್ದಾಗಿ ಬಂದು ಅವ್ರ ಹತ್ರ ಇವರಿಗೆ ಸಹಾಯ ದೊರಕಿಸಿ ಇವ್ರನ್ನ ಒಂದು ಕೈ ಹಿಡಿದು ಮೇಲ್ಗೆತ್ತಬೇಕಾಗಿ, ಇಲ್ಲಾಂದರೆ ಈ ಮುಂದಿನ ಕಾಲದಲ್ಲಿ ಈ ಕಸುಬು ನಶಿಸಿ ಹೋಗೋ ಕಾಲ ಬಂದ್ಬಿಡ್ತೈತಿ. ಅದರಿಂದ ಆದಷ್ಟು ಈ ಕಸುಬನ್ನ ಮುಂದೆ ಪೀಳಿಗೆಗೆ ಉಳಿಸ್ಬೇಕು ಅಂತಂದರೆ ಇವ್ರನ್ನ ಈಗಲಿಂದಲೇ ಇವ್ರ ಕೈ ಬಲಪಡಿಸ್ಬೇಕಾಗಿ ಕೇಳ್ಕೊಳ್ತೀನಿ. ಇಲ್ಲ ಅಂತಂದರೆ ಈ ಕುಲ ಕಸುಬುಗಳು ಏನು ಬೆಳಿಬೇಕು, ಇನ್ನೂ ಸ್ವಲ್ಪ ಉಳಿಬೇಕು, ಮುಂದಿನ ಪೀಳಿಗೆಗೆ ಇದನ್ನು ಕೊಂಡೊಯ್ಬೇಕು ಅಂತ ಅನ್ನಂಗಿದ್ರೆ ಇದರಿಂದ ಎಷ್ಟೋ ಜನ ಕುಟುಂಬಗಳು ಜೀವನ ಮಾಡ್ತಾ ಇದ್ದಾವೆ. ಇದನ್ನು ಮುಂದೆ ಇದನ್ನಿನ್ನೂ ಡೆವಲಪ್ ಮಾಡಬೇಕು. ಜನ ಇದರಿಂದ ಸಹಾಯ ಆಗ್ತೈತೆ ಜನಸಾಮಾನ್ಯರಿಗೆ, ಕೂಲಿ ಕೃಷಿಕರಿಗಿರ್ಬೋದು, ಮತ್ತು ಮನೆ ಗೃಹಕ್ಕೆ ಬೇಕಾದಂಥ ವಸ್ತುಗಳಾಗಿರ್ಬೋದು, ಒಂದು ದೇವಸ್ಥಾನಕ್ಕೆ ಬೇಕಾದಂಥ ವಸ್ತುಗಳು. ಕಮ್ಮಾರಿಕೆ ಇಲ್ಲದ ಅಂತ ಇರೋ ಈ ಯಾವುದೇ ಒಂದು ಜನ ಸಹ ಇದಕ್ಕೆ ಯಾವ ವಸ್ತುಗಳೇ ಇಲ್ಲ. ಆದ್ದರಿಂದ ಕಮ್ಮಾರಿಕೆ ಕಬ್ಬಣ ಅನ್ನೋದು ಎಲ್ಲಿರ್ತೈತೋ ಮನುಷ್ಯ ಜೀವನ ನಡೆಸ್ಬೇಕಾದ್ರೆ ಅಷ್ಟೇ ಪಾತ್ರೆಗಳು ಎಷ್ಟು ಮುಖ್ಯನೋ ಕಬ್ಬಣ ಅಷ್ಟೇ ಅಗತ್ಯವಾಗಿ ಬೇಕು. ಅಗತ್ಯವಾಗಿ ಮಾಡಿಕೊಡೋರು ಶಿಲ್ಪಿಗಳು ಎಷ್ಟು ಒಂದು ವಿಗ್ರಹ ಇದನ್ನು ಮಾಡ್ತಾರೋ ಅದೇ ರೀತಿ ಕಬ್ಬಣದಿಂದ ರೈತರಿಗಾಗಲಿ ಜನಸಾಮಾನ್ಯರಿಗೆ ಎಲ್ಲರಿಗೂ ಬೇಕಾಗಂಥ ಉಪಕರಣಗಳು ಮಾಡಿಕೊಡ್ತಾ ಇರೋಂಥ ಇವರು ಒಬ್ಬ ಶಿಲ್ಪಿಗಳು. ಅದರಿಂದ ಇವ್ರನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಪೀಳಿಗೆಗೆ ಇವ್ರನ್ನ ಕೊಡುಗೆ ಕೊಡಬೇಕಾದ್ರೆ ಇವರು ಇದು ಅಗತ್ಯವಾಗಿ ಬೇಕಾಗ್ತೈತೆ. ಅದರಿಂದ ಸ್ಥಳೀಯ ಸಂಸ್ಥೆಗಳು ಯಾವ್ಯಾವ ಅವ್ರನ್ನ ಉಳಿಸೋಣ, ಬೆಳೆಸೋಣ, ಇವ್ರ ಕೈ ಹಿಡಿದು ಮೇಲ್ಕೆತ್ತನ ಎಂಬ ಒಂದು ಉದ್ದೇಶದಿಂದ ಇದನ್ನು ಸರ್ಕಾರದ ಗಮನಕ್ಕೆ ತಂದು ಇವರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ನೇರವಾಗಿ ಸಿಗಬೇಕು.
ಹೋಗಿ ತಡಿ, ಹೋಗಿ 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 ತಡಿಯಪ್ಪ.
ಅದರಿಂದ ಯಾವುದೇ ರೀತಿ ಇವ್ರಿಗೆ ಕಟ್ಟುಪಾಡುಗಳು ಇನ್ನೊಂದು ಮತ್ತೊಂದು ಯಾವುದೋ ಇದನ್ನು ಮಾಡ್ದೇ ಖುದ್ದಾಗಿ ಇವರು ಅದು ಇರೋ ಹತ್ರನೇ ಬಂದು ಇವರಿಗೆ ಒಂದು ಸಹಾಯ ಮಾಡಬೇಕಾಗಿ ನಾನು ಈ ಮೀಡಿಯಾ ಮುಖಾಂತರ ಇದ್ರ ಮುಖಾಂತರ ಜನ ಕೇಳ್ಕೊಳ್ತಾ ಇದ್ದೀನಿ. ಅದರಿಂದ ಈ ಇಷ್ಟೊಂದು ನಮಗೆ ಇದು ಮಾಡಿಕೊಡ್ತಾ ಇರೋಂಥ ನಮ್ಮ ಚಾನಲ್ ಅದರ Target Truth news channel ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ.